ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮಾರ್ನಿಂಗ್ ಡ್ರಿಂಕ್ ನಾನು ಮಾಡ್ಕೊತಾ ಇದ್ದೀನಿ. ಜೀರಿಗೆ ಮತ್ತು ಚಕ್ಕೆ ನೀರು, ಬಿಸಿ ಬಿಸಿ ನೀರು ಕುಡಿತಾ ಇದ್ದೀನಿ. ಸೊ ಡಯಟ್ ಮಾಡ್ತಾ ಇದ್ದೀನಲ್ಲ, ಮೇಲ್ಗಡೆ ಹೋಗಿ ಎಕ್ಸಸೈಸ್ ಎಲ್ಲ ಮಾಡ್ಕೊಂಬಂದೆ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಮತ್ತೆ ಯಾಕೆ ತೋರಿಸೋದಂತ ತೋರಿಸಿಲ್ಲ ಅಷ್ಟೇ. ಈಗ ನೋಡಿ, ಪುಟ್ಟ ರಂಗೋಲಿ ಹಾಕ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಬಂದು ದೇವ್ರ ಮನೇಲಿ ಪೂಜೆ ಮಾಡಿದ್ರು. ಇವತ್ತು ದೇವ್ರ ಮನೆಯಲ್ಲಿ ಲೈಟ್ ಇಲ್ಲ. ಸೊ ಫಸ್ಟ್ ಟೈಮು ಲೈಟ್ ಹಾಕದೆ ಮಾಡ್ತಿರೋದು. ಯಾಕಂದರೆ ಇಲ್ಲಿ ದೇವ್ರ ಮನೆ ಸ್ವಿಚ್ಚಸ್ ಇದೆಯಲ್ಲ, ಇಲ್ಲಿ ಒಂದು ಸ್ವಲ್ಪ ಶಾರ್ಟ್ ಆಯ್ತಂತೆ, I means short circuit ಆಯ್ತಂತೆ. ಸೊ ಅದಕ್ಕೆ ಯಾವುದೂ ಹಾಕಬೇಡ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸ್ವಿಚ್ಚು ಅಡುಗೆ ದೇವ್ರ ಮನೆದು ಮಾತ್ರ, ಇನ್ನೆಲ್ಲ ಹಾಕ್ಬೋದು. ಸೊ ಮಾರ್ನಿಂಗ್ ಉಪ್ಪಿಟ್ಟು ಮಾಡಿದ್ದೆ ನನ್ನ ಹಸ್ಬೆಂಡ್ಗೆ, ಟಿಫನ್ ಬಾಕ್ಸ್ಗೆ ಉಪ್ಪಿಟ್ಟು ಹಾಕ್ಕೊಟ್ಟೆ. ಸೊ ಒಂದು ಸ್ಯಾರಿ ಕೊಡ್ತಾಯಿದ್ದೀನಿ, ಸೀರೆ ಬ್ಲೌಸ್ ಹೊಲ್ಸೋಕ್ಕೆ. ಏನೋ ಒಂದು ಮುಂದಕ್ಕೆ ಪೂಜೆ ಇದೆ, ಸೊ ಅದಕ್ಕೆ ಬೇಕು, ಅದಕ್ಕೆ ಕೊಟ್ಟಿದ್ದೀನಿ. ಸೊ ಲ್ಯಾಪ್ಟಾಪ್ ತೊಗೊಂಡು ಹೋಗ್ತಾಯಿದ್ದಾರೆ ನನ್ನ ಹಸ್ಬೆಂಡು, ಅದಕ್ಕೆ ಬ್ಯಾಗ್ ತೊಗೊಂಡು ಹೋಗ್ತಾಯಿದ್ದಾರೆ. ಹಾಗೆ ನನ್ನ ಸೀರೆನೂ ಕೊಟ್ಟೆ, ಮತ್ತು ಇದು ಟಿಫನ್ ಬಾಕ್ಸು. ಈಗ ನನ್ನ ಹಸ್ಬೆಂಡು ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದಾರೆ. ವಿಡಿಯೋ ಲೆಂತು ಕಡಿಮೆ ಮಾಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ಲಾಂಗ್ ವೀಡಿಯೋಸು ಸರಿಗೆ ಅಪ್ಲೋಡೇ ಆಗ್ತಾಯಿಲ್ಲ. ಒಂದು ದಿನ ಆದರೂ ಅಪ್ಲೋಡ್ ಆಗ್ತಿಲ್ಲ. ಇದು 2 ಅವರ್ಸ್ ಆಗುತ್ತೆ ಅಪ್ಲೋಡ್ ಆಗೋಕ್ಕೆ, ಎಷ್ಟು ಚಿಕ್ಕ ವೀಡಿಯೋನೂ ಕೂಡ. ಸೊ ಇವಾಗ ನಾನು ಟಿಫನ್ ಮಾಡಿಕೊಂಡೆ. ಇದಾದಮೇಲೆ 12 ಗಂಟೆಗಾಗೆ ನಾನು ಹಣ್ಣು ತಿಂತಾಯಿದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಅಪ್ಪ ನನಗೆ ಸೊಪ್ಪು ಬಿಡಿಸ್ಕೊಡ್ತಾ ಇದ್ದಾರೆ. ಸೊಪ್ಪು ಸಾಂಬಾರು ಮಾಡೋಣ ಅಂತಿದ್ದೀನಿ. ಸೊಪ್ಪು ಮತ್ತು ಹೆಸರು ಕಾಳು ಎಲ್ಲ ಹಾಕಿ ಸೊಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಅಪ್ಪ ಯಾವಾಗಲೂ ಅಷ್ಟೇ ತರಕಾರಿ ಸೊಪ್ಪು ಎಲ್ಲ ಹಚ್ಕೊಡ್ತಾರೆ. ಈಗ ನೋಡಿ, ಮಧ್ಯಾಹ್ನ ನಾನು ಅನ್ನ ಸಾಂಬಾರು ಪಲ್ಯ ಎಲ್ಲ ಮಾಡಿದ್ದೀನಿ. ಸೊ ಮಧ್ಯಾಹ್ನದ ಊಟ ಹೀಗಿತ್ತು. ನಾನು ರೈಸ್ ಸ್ಕಿಪ್ ಮಾಡ್ತಾಯಿಲ್ಲ ಡಯಟಲ್ಲಿ, ಯಾಕಂದರೆ ನನಗೆ ಲೋ ಶುಗರ್ ಇರೋದ್ರಿಂದ ನಾನು ಅನ್ನ ಸ್ಕಿಪ್ ಮಾಡಿದ್ರೆ ನನಗೆ ತುಂಬ ಲೋ ಶುಗರ್ ಆಗುತ್ತೆ. ಈಗ ನನ್ನ ಮಗಳಿಗೆ ಸ್ನಾನ ಮಾಡಿಸಿ ಅವಳನ್ನ ರೆಡಿ ಮಾಡಿಸಿದ್ದೀನಿ. ನೋಡಿ ಎಷ್ಟು ಮುದ್ದಾಗಿ ಕಾಣ್ತಿದ್ದಾಳೆ ನನ್ನ ಮಗಳು. ಸೊ ಅವಳಿಗೆ ಕ್ಯಾಮ್ರಾ ಮೇಲೆ ಕಣ್ಣು ನನ್ನ ಮಗಳಿಗೆ. ಹಾಗೆ ಫ್ರೆಂಡ್ಸ್, ಈವ್ನಿಂಗ್ ಆಯಿತು. ನನ್ನ ಹಸ್ಬೆಂಡು ಇವತ್ತು 7:30 ಹಾಗೆ ಬೇಗನೆ ಬಂದಿದ್ದಾರೆ ಮನೆಗೆ. ಅವ್ರಿಗೆ ತಲೆನೋವು ಅಂತ ಇದ್ದರು, ಅದಕ್ಕೆ ನಾನು ಅವ್ರಿಗೆ ನವರತ್ನ ಆಯಿಲ್ ಹಚ್ಚಿ ಮಸಾಜ್ ಮಾಡ್ತಾಯಿದ್ದೀನಿ. ಸೊ ತಲೆನೋವು ಒಂದಿದ್ದಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ ಎಣ್ಣೆ ಹಚ್ಚಿ. ನವರತ್ನ ಆಯಿಲ್ ಹಾಕೋದ್ರಿಂದ ತಂಪಲ್ವಾ, ಚೆನ್ನಾಗಿರುತ್ತೆ ಮಸಾಜ್ ಮಾಡೋದ್ರಿಂದ. ನಾನು ಹೇಳಿದ್ನಲ್ಲ ಒಂದ್ಸರಿ ಶೇರ್ ಮಾಡ್ಕೊತೀನಿ ಅಂತ. ಸೊ ಇವತ್ತು ಹಚ್ಚು ಅಂದರು, ಸೊ ಅದಕ್ಕೆ ನಾನು ಹಚ್ತಾಯಿದ್ದೀನಿ, ಮಸಾಜ್ ಮಾಡ್ತಾಯಿದ್ದೀನಿ. ತುಂಬ ರಿಲೀಫ್ ಕೊಡುತ್ತೆ. ಹೆಡ್ಡೇಕ್ ಏನಾದರೂ ಇತ್ತು ಅಂದರೆ, ತಲೆಭಾರ ಏನಾದರೂ ಇತ್ತು ಅಂದರೆ ತುಂಬ ಚೆನ್ನಾಗಿರುತ್ತೆ ಈ ಥರ ಮಸಾಜ್ ಮಾಡಿಸ್ಕೊಂಡ್ರೆ. ಸೊ ನನ್ನ ಹಸ್ಬೆಂಡ್ ಯಾವಾಗಲೂ ಈ ರೀತಿ ನನ್ನ ಹತ್ರ ಮಸಾಜ್ ಮಾಡಿಸ್ಕೊತಾರೆ, ನಾನು ಮಾಡಿಸ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತು ನಾನು ಆಗಾಗ Videos upload ಮಾಡ್ತಾನೆ ಇರ್ತೀನಿ. ಚಿಕ್ಕ ಚಿಕ್ಕ ವೀಡಿಯೋಸ್ ಆದರೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಲಾಂಗ್ ವೀಡಿಯೋಸ್ ಅಪ್ಲೋಡೇ ಆಗ್ತಾಯಿಲ್ಲ, ನಾನು ಎಷ್ಟೇ ಟ್ರೈ ಮಾಡಿದ್ರೂ ಆಗ್ತಾಯಿಲ್ಲ. ಸುಮ್ಮನೆ ಡಾಟಾ ವೇಸ್ಟ್ ಆಗ್ತಾಯಿದೆ, ಟೈಮ್ ವೇಸ್ಟ್ ಆಗ್ತಾಯಿದೆ ಹೊರ್ತು ಅದು ಮಾತ್ರ ಡೌನ್ಲೋಡ್ ಆಗ್ತಾಯಿಲ್ಲ. ಸೊ ಈ ಪ್ರಾಬ್ಲಮ್ ಇರೋದ್ರಿಂದ ಇನ್ಮೇಲೆ ಚಿಕ್ಕ ಚಿಕ್ಕ ವೀಡಿಯೋಸ್ ಬರುತ್ತೆ. ಸೊ ಚಿಕ್ಕ ವೀಡಿಯೋಸ್ ಅಂದ್ಕೊಂಡು ಸಪೋರ್ಟ್ ಮಾಡ್ದಿರ ಇರ್ಬಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಹಸ್ಬೆಂಡು ತುಂಬ ಬ್ಯುಸಿ ಇರೋದ್ರಿಂದ ಅವರು ಲಾಗಲ್ಲಿ ಬರ್ತಾಯಿಲ್ಲ. ಇನ್ನೊಂದೆರಡು ದಿನ ಸ್ವಲ್ಪ ಬ್ಯುಸಿ ಅಂತ, ಅದೇ ಅಂಗಡಿಗೆ ಮೆಟೀರಿಯಲ್ಸ್ ಹಾಕಿ ಎಲ್ಲ ಇದು ಮಾಡಬೇಕಲ್ಲ ಅದಕ್ಕೆ. ಸೊ ವೀಡಿಯೋ ಇಷ್ಟ ಆಯಿತಾ ಫ್ರೆಂಡ್ಸ್? ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಲೈಕೇ ಮಾಡ್ತಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಮತ್ತು ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye everyone.